Hello guys, very good morning. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋಂತಹ ಪ್ರತಿಯೊಬ್ಬರಿಗೂ thank you so much. ಏನಪ್ಪ ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ನೆನಪಾಗೋದೇ ಟಿಫನ್ನು. ಹೊಟ್ಟೆ ಹಸ್ತಿ ಹಸಿತಿರುತ್ತಲ್ವ, ಏನಪ್ಪ ಟಿಫನ್ ಮಾಡೋದು ಅಂತ ಅಂದ್ಕೊಂಡಿದ್ವಿ. ಸೊ ನಮ್ಮಣ್ಣ ಹೊಲದ ಹತ್ರದಿಂದ ಮಾವಿನಕಾಯಿ ತಂದುಕೊಟ್ಟಿದ್ರು. ಇದು ಸಿಹಿ ಮಾವಿನಕಾಯಿ ಅಂತ ಹೇಳಿದ್ರು. ಸೊ ಮಾವಿನಕಾಯಿ ಇದೆಯಲ್ಲ, ಏನಂತಕ್ಕೆ ವೇಸ್ಟ್ ಮಾಡೋಣ ಅಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಡನ್, ಎಲ್ಲ ರೆಡಿಯಾಗಿ ಮಾಡ್ಕೋಬೇಕು. ಇವಾಗ ರೆಡಿ ಮಾಡ್ಕೋಬೇಕಲ್ವ, ಫಸ್ಟು ಅನ್ನಕ್ಕಿಡಬೇಕು ಅಂದ್ಬಿಟ್ಟು ಅಕ್ಕಿನ ಅಕ್ಕಿನ ಸೋಸಿದ್ವಿ. ಸೋಸಿರೋದೇನೆ ಅದನ್ನು ಸ್ವಲ್ಪ ಒಂದು ಮೂರು ಸಲ ವಾಶ್ ಮಾಡಬೇಕು. ಯಾಕಂದರೆ ಸೊಸೈಟಿ ಅಕ್ಕಿ ಯಾವಾಗಲೂ ಸ್ವಲ್ಪ ಇದಿರುತ್ತಲ್ವ, ಧೂಳು ಅದು ಎಲ್ಲ. ಸೊ ಅದರಿಂದ ಅದನ್ನೆಲ್ಲ ಮೂರು ಸಲ ತೊಳೆದ್ಬಿಟ್ಟು ಅದಕ್ಕೆ ಅಳತೆಗೆ ತಕ್ಕಷ್ಟು ನೀರು ಮತ್ತು ಉಪ್ಪು ಹಾಕ್ಬಿಟ್ಟು ಆ ಮು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿಬಿಟ್ಟು ನೋಡಿ, ಅಳತೆಗೆ ತಕ್ಕಷ್ಟೇ ನಾನು ಯಾವ ರೀತಿ ನೋಡ್ತೀನಿ ಅಂದರೆ ಬೆರಳಿಟ್ಬಿಟ್ಟು ಅಕ್ಕಿ ಮತ್ತು ನೀರು ಯಾವ ರೀತಿ ಸಮವಾಗಿದೆಯಾ, ಸ್ವಲ್ಪ ನೀ ಅಕ್ಕಿ ಕಮ್ಮಿ, ಅಕ್ಕಿಗೆ ನೀರು ಜಾಸ್ತಿ ಹಾಕೋಬೇಕು, ಅಕ್ಕಿ ಕಮ್ಮಿ ಇದ್ರೂ ನೀರು ಜಾಸ್ತಿ ಹಾಕ್ಕೊಂಡಿರಬೇಕು. ಸೊ ಹೀಗೆ ಒಂದು ಬೆರಳು ಇಟ್ಬಿಟ್ಟು ಅಳತೆಗೆ ಹಂಗೆ ಚೆಕ್ ಮಾಡ್ಕೋತೀನಿ. ಸೊ ಉಪ್ಪು ಹಾಕೋತಿದ್ದೀನಿ ನೋಡಿ ಈಗ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಅಳತೆಗೆ ತಕ್ಕಷ್ಟು ಅಂದರೆ ಸ್ವಲ್ಪ ಉಪ್ಪು ಹಾಕೋಬೇಕು. ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಕ್ಯಾಪ್ನ ಹಾಕ್ಬಿಟ್ಟು ಅಷ್ಟು ಗ್ಯಾಸ್ ಆನ್ ಮಾಡಿಬಿಟ್ಟು ಅದ್ರ ಮೇಲೆ ಇಡ್ತೀನಿ. ಸೊ ಗೈಸ್, ಫೈನಲಿ ಅನ್ನ ಎಲ್ಲ ರೆಡಿಯಾಗಿದೆ. ಅನ್ನ ರೆಡಿಯಾಗಿದೆ. ಇವಾಗ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನಕ್ಕೆ ಮಾವಿನಕಾಯಿ ಎಲ್ಲ ತುರ್ಕೊಂಡು ಎಲ್ಲ ರೆಡಿ ಮಾಡ್ಕೋಬೇಕು. ಅದು ಯಾವ ರೀತಿ ರೆಡಿ ಮಾಡ್ಕೋತೀನಿ ಅಂತ ನೀವು ವೀಡಿಯೋದಲ್ಲಿ ನೋಡ್ಬೋದು. ಸೊ ಗೈಸ್, ಫೈನಲಿ ಎರಡು ಮಾವಿನಕಾಯಿ ತೊಗೊಂಡಿದ್ದೆ. ಸೊ ನಮ್ಮ ಅತ್ತೆ ಎರಡು ಮಾವಿನಕಾಯಿ ಯಾಕೆ ಅಂತ ಅಂದರು. ಸೊ ಎರಡು ಮಾವಿನಕಾಯಿ ಬೇಡವಾ ಅಂದ್ಬಿಟ್ಟು ಒಂದು ಮಾವಿನಕಾಯಿನ ಸ್ವಲ್ಪ ಅದು ಸೊನೆ ಸೊನೆ ಸೈಡ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡು ಅದು ತುರ್ಕೋತಿದ್ದೀನಿ. ಗೈಸ್, ಮಾವಿನಕಾಯಿ ಎಲ್ಲ ತುರ್ಕೊಂಡಾಯಿತು. ಸೊ ಕಣ್ಣಲ್ಲಿ ನೀರು ಬರ್ತಿದೆ, ಯಾಕಂದರೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಸೊ ಅದರಿಂದ ಕಣ್ಣು ಅದರಿಂದ ಅಳ್ತಿದ್ದೆ, ಕಣ್ಣಲ್ಲಿ ನೀರು ಬಂತು. ಜೊತೆಯಲ್ಲಿರೋರೇ ಕಣ್ಣೀರು ಹಾಕ್ಸ್ಬೇಕಾದ್ರೆ ಈ ಈರುಳ್ಳಿ ಕಣ್ಣೀರು ಹಾಕ್ಸ್ದೆ, ಕಣ್ಣೀರು ಹಾಕ್ಸೋದ್ರಲ್ಲಿ ಏನು ತಪ್ಪೇನಿಲ್ಲ. ಆ್ಯಂಡ್ ಹಾಲೆಲ್ಲ ಕಾಯಿಸ್ತಿದ್ದೆ. ಸೊ ನಾವು ಹೊರಗಡೆ ಎಲ್ಲಾದರೂ ಇದ್ದಾಗ ಹಾಲು ಉಪ್ಪು ಬಂದ್ಬಿಡುತ್ತೆ ಅಲ್ವಾ. ಸೊ ನೋಡಿ, ನಾನು ಇಲ್ಲೇ ನಿಂತಿದ್ದೀನಿ ಆಗ್ಲಿಂದ, ಅದು ಉಪ್ಪು ಬರುತ್ತೆ, ಹಾಲು ಉಪ್ಪು ಬರಲಿ ಅಂತ. ಸೊ ಫೈನಲಿ ಬರಲೇ ಇಲ್ಲ ಗೈಸ್. ಒಂದು ಹತ್ತು ಹದಿನೈದು ನಿಮಿಷ ವೆಯ್ಟ್ ಮಾಡಿದೆ, ಆಮೇಲೆ ಬಂತು. ನಾವೆಲ್ಲಾದರೂ ಆಚೆ ಇರಲಿ, ಆವಾಗ ಶ್ ಅಂತೆಲ್ಲ ಚೆಲ್ಲೋಗುತ್ತೆ ನೋಡಿ.
ಆ್ಯಂಡ್ ಏನೇ ಆದರೂ ಬಿ ಹ್ಯಾಪಿ, ಏನೇ ಆದರೂ ಖುಷಿ ಖುಷಿಯಾಗಿ ನಾವು ನಮ್ಮ ಖುಷಿನ ನೋಡ್ಕೋಬೇಕು ಅಷ್ಟೇ. ಸೊ ಅಲ್ಲಿ ಮಾವಿನಕಾಯಿ ಎಲ್ಲ ತುರಿದ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಧಾನ್ಯಗಳು ಏನೇನು ಹಾಕ್ತೀನಿ ಅಂತ ಅಂದರೆ ಕಡಲೆ ಬೀಜ ಮತ್ತು ಕಡಲೆಬೇಳೆ ಹಾಕ್ತೀನಿ. ಸೊ ಇಷ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಸಾಸಿವೆ ತೊಗೊಂಡಿದ್ದೀನಿ. ಇಷ್ಟು ಐಟಮ್ಸ್ನ ತೊಗೊಂಡಿದ್ದೀನಿ. ಇದರಲ್ಲಿ ಮಾವಿನಕಾಯಿ ಚಿತ್ರಾನ್ನ ಯಾವ ರೀತಿ ಮಾಡ್ತೀನಿ ಅಂತ ನೀವು ನೋಡ್ಬೋದು. ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ನೆಕ್ಸ್ಟು ಗ್ಯಾಸ್ ಆನ್ ಮಾಡಬೇಕು. ನೋಡಿ, ಎಣ್ಣೆ ಹಾಕ್ಕೊಂಡಿದ್ದೀನಲ್ವ, ಎಣ್ಣೆ ಕಾದ್ಮೇಲೆ ಸೊ ಈಗ ಎಣ್ಣೆ ಹಾಕ್ಕೊಂಡಿದ್ದ ಹಾಕ್ಕೊಂಡಿದ್ದೀನಲ್ವ, ಎಣ್ಣೆ ಕಾಯಬೇಕು ಚೆನ್ನಾಗಿ. ಸೊ ಎಲ್ಲ ಐಟಮ್ಸ್ನ ಪಕ್ಕದಲ್ಲಿ ಇಟ್ಕೋತಿದ್ದೀನಿ. ಸೊ ನಾನು ನಿಮಗೆ ಇದು ಕೀರೆ ಸೊಪ್ಪು ಹಾಕ್ತಿದ್ದೀವಿ ಆಚೆ ಅಂತ ಹೇಳಿದ್ನಲ್ಲ, ಸೊ ನೋಡಿ ಆ ರೀತಿ ಬೆಳೆದಿದೆ. ನೆಕ್ಸ್ಟ್ ಇಲ್ಲಿ ನಾನು ಎಣ್ಣೆ ಕಾದ ಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಕಾಯ್ದಿದೆ, ಅದರಿಂದ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಸಾಸಿವೆ ಹಾಕ್ಕೋತಿದ್ದೀನಿ. ಸಾಸಿವೆ ಹಾಕ್ಕೊಂಡಿದ ನಂತರ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಹಾಕ್ಕೋತಿದ್ದೀನಿ. ಇವೆರಡು ಚೆನ್ನಾಗಿ ಫ್ರೈ ಆಗಬೇಕು. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಅದು ಕರುಮ್ ಕರುಮ್ ಅಂತ ಬಾಯಿಗೆ ಸಿಗೋದಲ್ವ, ಸೊ ಅದರಿಂದ ಅಷ್ಟು ಅಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡಬೇಕು ನಾವು. ಸೊ ಗೈಸ್, ಚೆನ್ನಾಗಿ ಫ್ರೈ ಆಗಿದೆ, ಇನ್ನೂ ಫ್ರೈ ಆಗಬೇಕು. ನೆಕ್ಸ್ಟ್ ಇಲ್ಲಿ ನಾನು ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ. ಸೊ ಗೈಸ್, ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೆಕ್ಸ್ಟ್ ನಾನು ಆನಿಯನ್ ಈರುಳ್ಳಿ ಹಾಕೋತಿದ್ದೀನಿ. ಈರುಳ್ಳಿನ ಈ ರೀತಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ ಸಣ್ಣ ಸಣ್ಣಕ್ಕೆ, ಸೊ ಅದನ್ನು ಹಾಕೋತಿದ್ದೀನಿ. ಅದನ್ನು ಹಾಕ್ಕೊಂಡಿದ ನಂತರ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹೇಳಿದ್ದೀನಲ್ವ, ಯಾವಾಗಲೂ ಯೆಲ್ಲೋ ಕಲರಾಗಿ ಡ್ರೈಯಿಶ್ ಆಗಬೇಕು. ಸೊ ಅದರಿಂದ ನೆಕ್ಸ್ಟು ಮಾವಿನಕಾಯಿ ಇಟ್ಕೊಂಡು ಪೋಸ್ ತೊಗೋತಿದ್ದೆ ನಾನು, ತಮ್ನೇಲ್ಗೆ ಏನು ಹಾಕಲಿ ಅಂತ. ಸೊ ಅದರಿಂದ ನೆಕ್ಸ್ಟು ಇಲ್ಲಿ ಚೆನ್ನಾಗಿ ಅಷ್ಟನ್ನು ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಾನು ಕ್ಯಾಮ್ರಾನ ನನ್ನ ಕೈಲೇ ಇಟ್ಕೊಂಡು ನಾನಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದರಿಂದ ಕಿಟಕಿ ಹತ್ರ ಕ್ಯಾಮ್ರಾನ ಫೋನ್ನ ಇಟ್ಟಿದ್ದೀನಿ ನಾನು. ಸೊ ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಿದೆ. ಸೊ ಗೈಸ್, ಚೆನ್ನಾಗಿ ಫ್ರೈ ಆಗ್ತಿದೆ. ಈಗಲೇ ಉಪ್ಪು ಹಾಕ್ಕೊಳ್ಳೋಣ, ಯಾಕಂದರೆ ಅದು ಈರುಳ್ಳಿ ಎಲ್ಲ ಉಪ್ಪು ತಗೋಬೇಕು ಅದು. ಅದರಿಂದ ಆಮೇಲೆ ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗೆ ಹಾಕಿದ್ರೆ, ಆಮೇಲೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಆಗಲ್ಲ. ಸೊ ಇದರಿಂದ ಇವಾಗಲೇ ಉಪ್ಪು ಹಾಕೋತಿದ್ದೀನಿ. ಸಾಲ್ಟ್ ಹಾಕೊಂಡಿದ್ದೀನಿ. ನೆಕ್ಸ್ಟು ಫ್ರೈ ಮಾಡ್ಕೊಂಡ್ರಿ ಅಲ್ವಾ. ನೆಕ್ಸ್ಟ್ ಇವಾಗ ಅರಿಶಿನ ಪೌಡ್ರ್ ಹಾಕೋಬೇಕು, ಅಡುಗೆ ಅರಿಶಿನ ಹಾಕ್ಕೋಬೇಕು. ಸ್ವಲ್ಪ ಹಾಕೊಳ್ಳಿ, ಸ್ವಲ್ಪ ಸ್ವಲ್ಪ ಹಾಕೊಂಡಿದ ನಂತರ ಚೆನ್ನಾಗಿ ಹಾಗೆ ಫ್ರೈ ಮಾಡ್ಕೊಳ್ಳಿ. ನೀವೇನಾದರೂ ಕಾಯಿನ ಆ್ಯಡ್ ಮಾಡ್ಕೋತೀನಿ ಅಂದರೆ ಆ್ಯಡ್ ಮಾಡ್ಕೋಬೋದು. ಆ್ಯಂಡ್ ಇದು ಏನು ನಿಂಬೆ ಹಣ್ಣಿನ ರಸ ಆ್ಯಡ್ ಮಾಡ್ಕೋತೀನಿ ಅಂದರೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಎರಡನ್ನೂ ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ. ನಿಂಬೆ ಹಣ್ಣಿನ ರಸ ಯಾಕೆ ಆ್ಯಡ್ ಮಾಡ್ಕೊಂಡಿಲ್ಲ ಅಂದರೆ ಇದು ಮೊದಲೇ ಹುಳಿ ಇರುತ್ತೆ, ಸೊ ಅದರಿಂದ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಮಾವಿನಕಾಯಿನ ತುರ್ಕೊಂಡಿದ್ದೆ ಅಲ್ವಾ, ಅದನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಅದನ್ನು ಆ್ಯಡ್ ಮಾಡ್ಕೊಂಡಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನನಗಂತೂ ಈಗ ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ. ಸೊ ಗೈಸ್, ನನಗಂತೂ ಬಾಯಲ್ಲಿ ನೀರು ಬರ್ತಿದೆ, ತಡ್ಕೊಳಕ್ಕಾಗ್ತಿಲ್ಲ. ಸೊ ಅದರಿಂದ ಬೇಗ ಬೇಗ ಹಲ್ಲು ಉಜ್ಕೊಂಡು ಮುಖ ತೊಳ್ಕೊಂಡು ಓಡಿ ಬಂದುಬಿಟ್ಟೆ. ಸೊ ಒಂದು ತಟ್ಟೆಗೆ ಮಾ ಅನ್ನ ರೈಸ್ ಮತ್ತು ಗೊಜ್ಜನ್ನ ಹಾಕೊ ಬಂದುಬಿಟ್ಟು ಮಾವಿನಕಾಯಿ ಇಟ್ಬಿಟ್ಟು ಡೆಕೋರೇಷನ್ ಮಾಡ್ತಿದ್ದೆ. ಸೊ ನನಗಂತೂ ಮಾವಿನಕಾಯಿ ತಿಂದಾಗೆ ಬಾಯಲ್ಲಿ ನೀರು ಬರ್ತೈತೆ. ಇವಾಗ ಮಾವಿನಕಾಯಿ ಗೊಜ್ಜು ಯಾವ ತಿಂದಾಗೆ ಹೇಗಿರುತ್ತೆ ಅಂತ ಕೂಡ ನಾನು ವೆಯ್ಟ್ ಮಾಡ್ತಿದ್ದೀನಿ ತುಂಬ. ಸೊ ಗೈಸ್, ನಾನು ನನಗಂತೂ ತುಂಬ ಸಖತ್ತಾಗಿತ್ತು ಟೇಸ್ಟು. ಈ ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe.